ಡಬ್ಬ ತೆಗ್ದು ಮಾಡೋದು. ಹ್ಞೂ,
ಬಾರಪ್ಪ ರಾಜ ಎಲ್ಲಿ ಹೋಗ್ತೀಯ?
ಕ್ಯಾರ್ಯಾವು
ಹಾಂ,
ಕ್ಯಾರ್ಯಾವು ಕ್ಯಾರ್ಯಾವು
ನೀರು ತಗೊಂಬಾರ ಸ್ವಲ್ಪ.
ನೀರ ಜೇಬಲ್ಲಿ ಒಂದು ಐದುನೂರು ರೂಪಾಯಿ ತಗೋಬೇಕು ಅಣ್ಣ.
ನೋಡಿ.
ತಪ್ಪು.
ಯಾಕಲ್ಲೋ ಯಾಕಲ್ಲೋ ಹೇಳಿ ಸರ್.
ಅಯ್ಯೋ ಅಣ್ಣ, ಅಣ್ಣ ತಪ್ಪು ತಿಳ್ಕೊಬೇಡ, ಇದು ನಿನ್ನ ಮನೆ ಹಂಗೆ. ನಾನು ನಂದು ಆ ಥರನೇ ನಂದು.
ಇದು ನಮ್ಮನೆ ಅಲ್ವಾ?
ಹಾಂ
ನಿಮ್ಮ ಅಣ್ಣನೋ ತಮ್ಮನೋ ಅಥವಾ ನಿಮ್ಮ ಮಗನ ಸಮ ಇರೋರು ಯಾರೋ ಒಂದು ರಕ್ಷಣೆ ಮಾಡಿದ್ದಾನೆ ಅನ್ಕೊಳ್ಳಿ.
ಹೌದು, ತಮ್ಮ.
ನಾನು ಕೇಳಿ ಹೇಳೋದು ಹಣಕ್ಕೋಸ್ಕರ ಕೆಲಸ ಮಾಡ್ತಾ ಇಲ್ಲ.
ಹಾಂ ಇಲ್ಲ, ಹೌದು ಹೌದು, ಪ್ಯಾಷನ್.
ನಾನು ಫಸ್ಟೇ ಹೇಳಿದೆ, this is my free service ಅಂತ, ಉಚಿತವಾಗಿ ಮಾಡ್ತಾ ಇರೋದು.
ಹೌದು ಹೌದು ಹೌದು. ಹಾಂ
ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಬೇಕಾದ್ರೆ ಕರೀರಿ, ಎಲ್ಲಿಗೆ ಬೇಕಾದ್ರೆ ಕರೀರಿ, ಬರ್ತೀನಿ.
ಹಾಂ
ಹೊರಗಡೆ ಇದ್ರೆ ಸ್ವಲ್ಪ ನಿಧಾನ ಆಗುತ್ತೆ ಬರೋದು.
ಹಾಂ ಹಾಂ ಹಾಂ.
ಪ್ರೊಫೆಷನ್ ಅಲ್ಲ ಸರ್, ಪ್ಯಾಷನ್.
ಪ್ಯಾಷನ್ ಏ ಭಾರಿ ಒಳ್ಳೇದು.
ಪ್ರೊಫೆಷನ್ ಅಂತ ಹೇಳಿದ್ರೆ ಬಿಸ್ನೆಸ್ ಆಗೋಯ್ತು.
ಹೌದು
ಏ ಹೌದು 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 ಹೌದು
This is my free service.
ಹೌದು.
ಹೌದು ಹೌದು. ಏ ಗಾಡ್ ಬ್ಲೆಸ್ you sir, ದೇವ್ರು ಒಳ್ಳೇದು ಮಾಡಲಿ ನಿಮಗೆ.
I rescued more than twenty thousand snakes from twenty one years.
ಹಾಂ
sir, ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ, ಫೇಸ್ಬುಕ್ಕಲ್ಲಿ ನೋಡಿ. ಅವ್ರಿಗೆ ನೋಡ್ಬಿಟ್ರೆ
ಅಯ್ಯೋ ದೇವ್ರೆ, ಇಲ್ಲೇನ ಬಂದಿದ್ದು?
ಅಲ್ಲೇ ಇದೆ, ಅಲ್ಲೇ ಬಿಟ್ಟು ಜಾಗ ಬಿಟ್ಟು ಎಲ್ಲೂ ಹೋಗ್ಲಿಲ್ಲ ಅದು.
ಕೂತಿತ್ತು ಇಲ್ಲಿ. ದೊಡ್ಡ ಹಾವು ಅಂತೀರಿ ಇದೆ.
ಹ್ಞೂ,
ದೊಡ್ಡ ಆಗಿದ್ರೆ ಕಾಣಿಸ್ಬೇಕು.
ಜಾಗ ಬಿಟ್ಟು ಹೋಗೋಕೆ ಸಾಧ್ಯನೇ ಇಲ್ಲ, ಅದು ಅಲ್ಲೇ ಇದೆ. ನಾನೇ ನೋಡಿದೆ,
ಇಲ್ಲ, ಗೋಲ್ಗಿಲ್ ಇದೆಯೇನೋ ಇಲ್ಲಿ.
ಓಲಿದೆ ಅನಿಸ್ತದೆ.
ಎಲ್ಲಿಗೆ ಹೋಗ್ಬಿಟ್ಟೈತೆ.
ಈಗ ಓಲಿಲ್ವಾ?
ಬಂತು.
ಬಂತು.
ದಪ್ಪನೇ ಇದೆ ಅಣ್ಣ. ಸಣ್ಣ ಅನ್ಕೊಂಡು ಇಷ್ಟಿದೆ ಅದು.
ಹೌದೌದು.
ಹೌದಾ?
ಹಾಂ ಹಾಂ ಹಾಂ
ಮುಖ ತೋರ್ಸು.
ಅಲ್ಲೇ ಬಿಡಿ, ಅಲ್ಲೇ ಬಿಡಿ, ಅಲ್ಲೇ ಬಿಡಿ.
ಹಾಂ ಹಾಂ.
ಅಲ್ಲಾಡ್ಬೇಡ್ರಿ, ಅಲ್ಲಾಡ್ಬೇಡ.
ಯಾರು ಶೇಕ್ ಆಗಬೇಡಿ, ಹಂಗೆ ಇರಿ, ಶೇಕ್ ಆಗಬೇಡಿ ಯಾರು.
ನೋಡ್ದಾ?
ನೋಡ್ದೆ.
ಹೌದಾ? ಇಲ್ಲಿ ಆಕ್ಷನ್ ಬರ್ತಿತ್ತು. ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಡಬ್ಬ ಎಲ್ಲ ಐತಾರ?
ಡಬ್ಬ ತೆಗ್ದು ಮಾಡೋದು.
ಹ್ಞೂ
ಬಾರಪ್ಪ ರಾಜ.
ಯಾರ್ಯಾವು
ಹಾಂ,
ಯಾರ್ಯಾವು ಯಾರ್ಯಾವು
ನೀರು ತಂಬಾರ ಸ್ವಲ್ಪ.
ನೀರ?
ಅಲ್ಲೇ ಪೈಪಲ್ಲಿ ಬರ್ತದೆ.
ಅಯ್ಯಪ್ಪ, ಏನ್ ಸ್ವಾಮಿ ನೀವು, ಮನುಷ್ಯರೇನ್ರಿ ನೀವು?
ಸ್ವಲ್ಪ ನೀರು ಬಿಡು. ಏ ಇರಿ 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 ಇರಿ,
ಕೆರಡ ಬಂದು ವಿಡಿಯೋ ಮಾಡು. ನಮ್ ರವಿನೇ ಅವ್ನ್ ಬಾರೋ. ಹ್ಮ್ ಹ್ಮ್ ಹ್ಮ್
ಅದು ನೋಡಿದ್ವಲ್ರಿ ಅವಾಗ, ಆ ಹುಡುಗಿ ಇದ್ದಾಗ. ಅದಕ್ಕೆ ಅದನ್ನು
ಹ್ಮ್
ಸ್ವಲ್ಪ ಸೌಂಡ್ ಸ್ವಲ್ಪ.
ಏನು ಎಷ್ಟು ಏನು ಸಾವಿರಾರು ಕಡ್ದವ್ರೆ ಅಂದ್ರೆ ಏನು ಅನ್ಕೊಂತ.
ಹೋಗ ನಡೆ.
ಹಾಂ ಹಾಂ
ಕುಡಿ ಡಬ್ಬಲ್.
ಇದು ನಂಬರ್ ನಂಬರ್. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹ್ಞೂ
Thank you.
Thank you, thank you sir, thank you.
ಅಣ್ಣ, ನಾನು ಬರ್ತೀನಿ ಸಾಯಂಕಾಲ, ಸಾಯಂಕಾಲ ಬರ್ತೀನಿ ಸಿಗಿ. ನಾವು ಏ ಒಂದು ನನ್ನ ನನ್ನ ಜೇಬಲ್ಲಿ ಒಂದು ಐನೂರು ರೂಪಾಯಿ ತಗೋಬೇಕು ಅಣ್ಣ.
ನೋಡಿ
ತಪ್ಪು
ಯಾಕಲೋ
ಅಯ್ಯೋ ಅಣ್ಣ,
ಹೇಳಿ ಸರ್,
ಅಣ್ಣ ತಪ್ಪು ತಿಳ್ಕೊಬೇಡ, ಇದು ನಿನ್ನ ಮನೆ ಹಂಗೆ, ನಂದು ಆ ಥರನೇ ನಂದು.
ಅದು ಮಡಗು.
ಇದು ನಮ್ಮನೆ ಅಲ್ವಾ?
ಹಾಂ
ನಿಮ್ಮ ಅಣ್ಣನೋ ತಮ್ಮನೋ ಅಥವಾ ನಿಮ್ಮ ಮಗನ ಸಮ ಇರೋರು ಯಾರೋ ಒಂದು ರಕ್ಷಣೆ ಮಾಡಿದ್ದಾನೆ ಅನ್ಕೊಳ್ಳಿ.
ಹೌದು ತಮ್ಮ.
ನಾನು ಕೇಳಿ ಹೇಳೋದು ಹಣಕ್ಕೋಸ್ಕರ ಕೆಲಸ ಮಾಡ್ತಾ ಇಲ್ಲ.
ಹಾಂ ಇಲ್ಲ, ಹೌದು ಹೌದು, ಪ್ಯಾಷನ್.
ನಾನು ಫಸ್ಟೇ ಹೇಳಿದೆ, this is my free service ಅಂತ, ಉಚಿತವಾಗಿ ಮಾಡ್ತಾ ಇರೋದು.
ಹೌದು ಹೌದು ಹೌದು. ಹಾಂ
ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಬೇಕಾದ್ರೆ ಕರೀರಿ, ಎಲ್ಲಿಗೆ ಬೇಕಾದ್ರೆ ಕರೀರಿ, ಬರ್ತೀನಿ.
ಹಾಂ
ಹೊರಗಡೆ ಇದ್ದರೆ ಸ್ವಲ್ಪ ನಿಧಾನ ಆಗುತ್ತೆ ಬರೋದು.
ಹಾಂ ಹಾಂ ಹಾಂ.
ರಕ್ಷಣೆ ಮಾಡ್ತೀನಿ. ಹದಿನೆಂಟು ವರ್ಷದಿಂದ ಅದು ಎಷ್ಟು ಹಾವುಗಳ ರಕ್ಷಣೆ ಮಾಡೋದು, ಹದಿನೆಂಟು ಇಪ್ಪತ್ತು ಸಾವಿರ ಹಾವುಗಳ ರಕ್ಷಣೆ ಮಾಡಿದ್ದೀನಿ.
ನಿಮ್ಮ ಮನೆ ಎಲ್ಲಣ್ಣ?
ಮಂಜುನಾಥ ಚೌಟ್ರಿ ಇದೆಯಲ್ಲ, ಅದು ಎದುರುಗಡೆ.
ಹಾಂ ಚೌಲ್ಟ್ರಿ ಬರ್ತೀನಿ ನಾನು ಮನೆಗೆ.
ಓಕೆನಾ?
ಅವತ್ತು ರಜಲ್ ವೈಪರ್ ಬಂದಿತ್ತು
ಒಳ್ಳೇದಾಗಲಿ.
ನಾನು ಮನೆಗೆ ಬರ್ತೀನಿ,
ಇಷ್ಟು ದಪ್ಪದ್ದು ಇಲ್ಲಿ
ಎಲ್ಲಿ?
ನಿಮ್ಮ ಸಂಸಾರ ನೋಡಬೇಕು
ಮನೆ ಒಳಗಡೆ.
ಹೌದಾ?
ಅಷ್ಟೇ ನನ್ನ ಆಸೆ.
ಅದಕ್ಕೆ
ನಮ್ಮ ಮನೆ ಬಂದರೆ ಎಲ್ಲ ಝೂ ಇದ್ದಂಗೆ ನಿಮಗೆ.
ಹಾಂ
ಯಾಕೆಂದರೆ ಆಕ್ಸಿಡೆಂಟ್ ಆಗಿರೋ ಒಂದು ಆರು ಕರುಗಳು ಈ ಲಾರಿ ಹತ್ಸ್ಕೊಂಡೋಗಿರೋ ಅದನ್ನೆಲ್ಲ ತಂದು ಹುಷಾರು ಮಾಡಿ ನಾನೇ ನೋಡ್ಕೊಳ್ತಾ ಇದ್ದೀನಿ.
ಶಿವನೇ. ಆ ಹಸು ಹೂಗನ್ನು ಹುಲ್ಗಾರ ತಗಪ್ಪ ನನ್ನ ಹತ್ರ.
ನೀವು ಹಂಗೇನಾರು ಮಾಡ್ಬೇಕು ಅಂದ್ರೆ
ಅಲ್ಲೇ ಬಂದು ಕೊಡಿ.
ಹಾಂ.
ನಮ್ಗೆ ಹುಲ್ ತಂದು ಕೊಟ್ಬಿಡಿ, ನಾವು ತರಕಾರಿ ತಂದು ಕೊಟ್ಬಿಡಿ ನಮ್ಮ ಹೊಸಗೆ.
ಹಾಂ, ಸರಿ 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 ಸರಿ.
ಏ ಆಯ್ತು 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 ಆಯ್ತು.
ನಿಮ್ಗೆ ಆ ಥರ ಏನೋ ನಿಮ್ಗೆ ಇತ್ತು ಅಂದ್ರೆ ಮಂಜುನಾಥ್ ಚೌಟ್ರಿ, ಅಯ್ಯೋ ನನ್ನ ಫೋನ್ ನಂಬರ್ ಇದೆಯಲ್ಲ
ಮಂಜುನಾಥ ಚೌಲ್ಟ್ರಿ. ಹಾಂ, ಫುಲ್ ಹೇಳಿ,
ಹಾಂ.
ಚೌ
ಮಂಜುನಾಥ್ ಚೌಲ್ಟ್ರಿ.
ಅಯ್ಯೋ, ಈಗ ಬರ್ಬೇಕು ಆ್ಯಕ್ಚುಲಿ
ನೋಡಿ
ಒಂದು ಐಡಿಯಾ ಹೇಳಿ
ರಾಗಿದು.
ಇಲ್ಲಿ ನೋಡಿ ಇಲ್ಲಿ ನೋಡಿ ಐಡಿಯಾ ಹೇಳ್ತೀನಿ.
ಹಾಂ,
ನೀವು.
ಇದು ಮಂಜುನಾಥ್ ಚೌಟ್ರಿ ರೋಡು, ಇದು ಚೌಟ್ರಿ, ಇದೇ ನಮ್ಮ ಮನೆ ಮೇನ್ ರೋಡ್.
ಹೌದು. ಹಾಂ ಹಾಂ ಹಾಂ.
ಹಾಂ,
ಅಲ್ಲ, ಈಗ ನಾನು ರಾಗಿ ಬಿಸಕ್ಕೆ ಅಲ್ಲಿಗೆ ಬರ್ಬೇಕೀಗ. ಅಲ್ಲೇ ಮಿಲ್ಲಿರ್ದಂತೆ. ನಾನು ಕುಮಾರಣ್ಣ ಹೇಳ್ದೆ ನನಗೆ, ಕುಮಾರ ಜೆರಾಕ್ಸ್ ಕುಮಾರಣ್ಣ.
ಹ್ಞೂ ಅಲ್ಲಿ ಹೇಳಿ ನನ್ನ ಹೆಸರು ಹೇಳಿ ಅವ್ರಿಗೆ ಎಲ್ರಿಗೂ ಗೊತ್ತು. ನಿಮ್ಗೆ ಹಳಬ್ರು ಇರೋರು ಯಾರು ನೀವು ಚಿಕ್ಕೇಗೌಡನ ಪಳೆ ಇಲ್ಲ ಹತ್ತೂರಲ್ಲಿ ಯಾರನ್ನ ಕೇಳಿದ್ರೆ ನನ್ನ Jai Shriram, ಒಳ್ಳೇದಾಗ್ಲಿ, bye.
ಏ thank you, thank you, Jai Shriram. Thank you, thank you ಅಣ್ಣ.
ಹಾಂ ಓಕೆ ಓಕೆ.
ಮನೆ ಬರ್ತೀನಣ್ಣ, ಮನೆ ಬರ್ತೀನಿ. ಮಕ್ಕಳು ಮಕ್ಕಳು ಅಣ್ಣ.
ಅಲ್ಲೇ ಇದ್ದಾನೆ ಒಬ್ಬನೇ ಮಗ, ವಿಡಿಯೋ ಮಾಡ್ತಾ ಇದ್ದಾನೆ ನಾನು.
ಓ ಓ.
ಇವನೇನಾ?
ಹಾಂ, ಅವನೇ ನನ್ನ ಮಗ.
ಅವನು
ಹಾಂ.
ಹಾಂ.
ಫಾಲೋವರೇನ ಮೋಸ್ಟ್ಲಿ.